ನಮಸ್ಕಾರ ಬಂಧುಗಳೇ, ನಾವು ಎಸ್ ನಿಜಲಿಂಗಪ್ಪ ಅಂತೇಳಿ KRS ಪಕ್ಷದ ಯಾದಗಿರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಕುರುಮಿಟ್ಕಲ್ ಮತಕ್ಷೇತ್ರದ ಪರಾಜಿತ ಎಂ ಎಲ್ ಎ ಅಭ್ಯರ್ಥಿ. ಇವತ್ತು ಯಾದಗಿರಿ ಜಿಲ್ಲೆಗೆ ನಮ್ಮ ಉಸ್ತುವಾರಿ ಮೇಡಮ್ ಆದಂತ ದೀಪಾ ಮಾನೂರ್ ಅವರು ಯಾದಗಿರಿ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಈ ಒಂದು ಲೈವ್ಗೆ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಜಗನ್ನಾಥ್ ಚಿಂತನಾಳಿ, ಅದೇ ರೀತಿಯಾಗಿ ಶಾಂತು ಯುವ ಘಟಕದ ಕಾರ್ಯದರ್ಶಿ, ಅಲ್ಲಿ ಲೈವ್ ಮಾಡ್ತಕ್ಕಂಥ ಶಿವು ಶಿವಕುಮಾರ್ ಎಡಗಿಮದ್ರ, ನಾವೆಲ್ಲರೂ ಸೇರಿ ಇವತ್ತು ನಮ್ಮ ಕೋಳಿವಾಡದ ಯಾದಗಿರಿ ಜಿಲ್ಲೆಯ ಕೋಳಿವಾಡದ ಹನ್ನೊಂದನೆಯ ವಾರ್ಡ್ನಲ್ಲಿ ಯಾವುದೇ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಬಹಳ ಅದಾವ ಅಂತೇಳಿ ನಮ್ಮ ಶಾಂತ ಅವರು ನಮ್ಮ ಗಮನಕ್ಕೆ ತಂದಾಗ ಇಲ್ಲಿಗೆ ದೇಶಕ್ಕೆ ಬಂದಿದ್ದೇವೆ. ಇವತ್ತು ಅಧ್ಯಕ್ಷರ ಸಮ್ಮುಖದಲ್ಲಿ, ಮೇಡಮ್ ಅವರ ಸಮ್ಮುಖದಲ್ಲಿ, ಇಲ್ಲಿ ಸ್ಥಳೀಯರ ಸಮ್ಮುಖದಲ್ಲಿ ಯಾವ ರೀತಿ ಮೂಲಭೂತ ಸಮಸ್ಯೆಗಳದಾವ ಅಂತೇಳಿ ಇವತ್ತು ಲೈವ್ ಮುಖಾಂತರ ತಿಳಿಯಪಡಿಸ್ತಿದ್ದೇವೆ. ಹಾಗಾಗಿ ಅದರ ವಿಷಯವಾಗಿ ಮೇಡಮ್ ಅವರು, ಅಧ್ಯಕ್ಷರು ಗಮನವಹಿಸಿ ಮಾತಾಡ್ಬೇಕನ್ನೋದು ನಮ್ಮ ನನ್ನ ಅಭಿಪ್ರಾಯ.
ನಮಸ್ಕಾರ. ಇಲ್ಲಿ ನಮ್ಮ ಮೇಡಮ್ ಬದ್ದಿ ಬಂದಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿ ಕೊಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಏನೆಲ್ಲ ಆಗ್ತಾ ಇದೆ, ನಮ್ಮ ತಾಯಂದಿರು ಅಕ್ಕಂದಿರು ಇಲ್ಲಿ ಪ್ರತಿನಿತ್ಯ ಏನ್ ಕಷ್ಟ ಅನುಭವಿಸ್ತಾ ಇದಾರೆ, ಯಾವ ವ್ಯವಸ್ಥೆಯಲ್ಲಿ ಇದೀವಿ. ಎಪ್ಪತ್ತು ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೈದು ಮುಗ್ದು ಎಪ್ಪತ್ತಾರು ವರ್ಷ ನಡೀತಾ ಇದಾವೆ. ಇವತ್ತಿಗೆ ನಾವು ನಮ್ಗೆ ಸರಿಯಾಗಿ ಜಿಲ್ಲೆಯಲ್ಲಿ ಒಂದ್ ನೀರಿನ ನೀರ್ ಕುಡಿಯೋ ನೀರಿನ ಬಗ್ಗೆ ಆಗಲಿ ಹಾಗೂ ಸ್ವಚ್ಛತೆ ಬಗ್ಗೆ ಆಗ್ಲಿ ಬಹಳಷ್ಟು ಕೊರತೆಗಳಿದ್ದಾವೆ ಅಂತೇಳಿ ನಮ್ ಗಮನಕ್ಕೆ ಬಂದಾಗ ಕೂಡಲೇ ನಮ್ ಶಾಂತಕುಮಾರ್ ಇದ್ ಮಾಡ್ಕೊಂಡು ಸ್ಟೇಟ್ ಹಿಡಿಯೋ ಸ್ಟೇಟ್ ಹಿಡಿಯೋ ಬಂದಿದೀವಿ. ನಮ್ಮ ಉಸ್ತುವಾರಿ ಮೇಡಮ್ ಮುಖ ಸಮ್ಮುಖದಲ್ಲಿ ಅವ್ರನ್ನೆಲ್ಲದನ್ನ ಮಾತಾಡ್ಸೋಣ. ಸ್ಥಳೀಯವಾಗಿ ಏನೆಲ್ಲ ಸಮಸ್ಯೆಗಳಿದಾವೆ ತಿಳ್ಕೊಂಡಾದ್ಮೇಲೆ ಸಂಬಂಧಪಟ್ಟ ಇಲ್ಲಿ ಮುನ್ಸಿಪಾಲ್ಟಿಗೆ ನಾವು ಏನು ದೂರ್ ಕೊಡ್ಬೇಕು, ಯಾವ್ದನ್ನ ಜಾಸ್ತಿ ಒತ್ತು ಕೊಡ್ಬೇಕು ಅನ್ನೋದು ತಿಳ್ಕೊಂತೀವಿ.
ನಮಸ್ಕಾರ ಬಂಧುಗಳೇ ಎಲ್ಲರಿಗೆ. ನಾನು KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ದೀಪಾ ಅಂತ ಹೇಳಿ, ಯಾದಗಿರಿ ಜಿಲ್ಲೆ ಉಸ್ತುವಾರಿ. ಈ ಉಸ್ತುವಾರಿಗೆ ಒಂದು ವರ್ಷ ಕಾಲ ನಾನು ಇಲ್ಲಿ ಹೋದ ಸಾರಿ ಬಂದಾಗ ರೋಡಿಂದ ಪ್ರಾಬ್ಲಮ್ ಇತ್ತು, ಅದನ್ನ ಮಾಡಿದೇವಿ. ಆಗ್ಲೇ ಇಮಿಡಿಯೇಟ್ಲಿ ಎಲ್ಲ ರೋಡ್ಗಳು ರೆಡಿ ಆಗಿದೆ. ಈಗ ಏನು ಅದೇ ಯಾದಗಿರಿ ಜಿಲ್ಲೆಯಲ್ಲಿ ಹನ್ನೊಂದನೇ ವಾರ್ಡ್ ಸಂಬಂಧಪಟ್ಟಂತ ಏನು ವಾರ್ಡು ಜಿಲ್ಲೆಯಲ್ಲಿ ಈ ಪೋರ್ಷನ್ ಇದೆ ಅಂದ್ರೆ ಗ್ರಾಮಗಳಲ್ಲಿ ಯಾವ ತರ ಇರುತ್ತೆ ಅಂದ್ರೆ, ಈಗ ಜನ ಏನಾಗಿದ್ದಾರೆ ಅಂದ್ರೆ ಓಟ್ ಹಾಕಿಸ್ಕೊಂತಾರೆ, ಎಂ ಎಲ್ ಎಗಳು ಹೋಗ್ಬಿಡ್ತಾರೆ. ಸ್ಥಳೀಯವಾಗಿ ವಾರ್ಡ್ ಏನು ವಾರ್ಡ್ ಮೆಂಬರ್ಗಳು ಯಾರು ಬಂದು ವಿಸಿಟ್ ಕೊಡಲ್ಲ, ಮುನ್ಸಿಪಾಲ್ಟಿ ನೋಡಲ್ಲ. ಈ ತರ ಆದ ಹೇಗೆ? ವಿದ್ಯುತ್ ಕರೆಂಟ್ ಇಂದು ತೊಂದರೆ ಇದೆ ಅಂತ ಹೇಳ್ತಾ ಇದಾರೆ. ಇನ್ನು ನೀರು ಬರುತ್ತಂತೆ, ಕರೆಂಟ್ ತೆಗಿತಾರಂತೆ. ಯಾವ ತರ ಈ ತರ ಆದ್ರೆ? ಈ ತರ ಆದಾಗ ಜನರು, ಸರ್ವಸಾಮಾನ್ಯ ಜನರು ಏನ್ ಮಾಡ್ಬೇಕು? ಏನಿಲ್ಲ. ಏನೋ ಅಲ್ಪ ವಿದ್ಯಾರ್ಥಿ ಈ ವಾರ್ಡಿನಲ್ಲಿ ನೋಡ್ತಕ್ಕದಾದ್ರೆ ತುಂಬಾ ಕಡೆ ಬಡವರು, ಆ ಸಣ್ಣ ಸಣ್ಣ ಮಕ್ಳಿದ್ದಾರೆ. ಆರೋಗ್ಯ ಏನಾಗುತ್ತೆ? ಸೊಳ್ಳೆ, ಆ ಕ್ಲೀನ್ ಏನೇ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಸೊಳ್ಳೆ ಕಟ್ಟಿದ್ದೇ ಇರುತ್ತೆ. ಇದೇ ತರ ಗಟ್ರು, ಈ ರೇಂಜ್ ಗಟ್ರು ಇದೆ. ಆ ಆಮೇಲೆ ಒಂದಿಷ್ಟು ಸಮಸ್ಯೆಗಳ ಸ್ಥಳೀಯರ ಹೇಳ್ತಾರೆ. ನಮಸ್ಕಾರ.
ನಿಮ್ಮ ಹೆಸರು ಕೇಳ್ತೀವಿ. ಇಲ್ಲಿ ಏನೇನ್ ಸಮಸ್ಯೆ ಇದೆ ಅಮ್ಮ? ನಿಮ್ಮ ಹೆಸರು ಏನಮ್ಮ?
ನನ್ನ ಹೆಸರು ಗಂಗಮ್ಮ.
ಗಂಗಮ್ಮ ರೀ. ಇಲ್ಲೇ ಸ್ಥಳೀಯದವ್ರಮ್ಮ? ಸ್ವಂತ ಮನೆನಾ ಬಾಡಿಗೆ ಮನೆನಾ? ಸ್ವಂತ ಮನೆ. ಯಾವ ಮನೆ ಅಕ್ಕ ನಿಮ್ದು?
ಇಲ್ಲಿ
ಎರಡು ನಿಂಬುವೆ. ಇಲ್ಲಿ ಏನೇನ್ ಸಮಸ್ಯೆ ಅವಕ್ಕ?
ನೀರಿನ ಸಮಸ್ಯೆ ಅವ, ಕರೆಂಟ್ ಇಲ್ಲ.
ಎಷ್ಟು ವರ್ಷದಿಂದ ಅಕ್ಕ?
ಈಗ ಎರಡ್ ವರ್ಷ ಮೂರ್ ವರ್ಷ ಆಯ್ತ್ರಿ.
ಎರಡ್ ಮೂರ್ ವರ್ಷ ಆಯ್ತಾ?
ನೀರ್ ಬರ್ತಾವ ಅಂದ್ರ ನೀರ್ ಮೋಟರ್ ಹಚ್ಚಿದ್ರೆ ನೀರ್, ಮೋಟರ್ ಹಚ್ಚೋಕ್ ನೀರ್ ಇಲ್ಲ.
ಇಲ್ಲ.
ಎರಡ್ ದಿನಕ್ಕೊಮ್ಮೆ ನಳ.
ಎರಡ್ ದಿನಕ್ಕೆ ಒಂದ್ಸಲ. ಎಷ್ಟು ತಾಸ್ ಬಿಡ್ತಾವ ಅಕ್ಕ? ಎರಡ್ ದಿನಕ್ಕೆ ಒಂದ್ಸಲ ಬಿಟ್ರು ಎಷ್ಟು ಗಂಟೆ ಬಿಡ್ತಾವ ನೀರು?
ಮುಂಜಾನೆ ನಾಲ್ಕ್ ಗಂಟೆಗ್ ಬಿಟ್ರ ಆರ್ ತಕ ಇರ್ತಾವ್ರಿ.
ಹಾ.
ಆರ್ಲಿಂತ ಹೋದ್ರ ಮತ್ತೆ ಎಂಟು ಕೊಟ್ಟು ಒಂದ್ ತಾಸ್ ಬಿಡ್ತಾನ್ರಿ.
ಹಾ. ಒಟ್ಟು ಸಂಪೂರ್ಣ ನೀರ್ ಒಟ್ಟು ಮೋಟರ್ ಹಚ್ಬೇಕು, ಮೋಟರ್ ಹಚ್ಚಿದ್ರೆ ನೀರ್ ತಗೋಬೇಕು, ಇಲ್ಲ ಅಂದ್ರೆ ಈಗ ಮೂರ್ ವರ್ಷದಿಂದ ಅಷ್ಟೇ ಸಮಸ್ಯೆನ ಮೊದ್ಲಿತ್ತ?
ನೀರ್ ಇಲ್ಲ ಇಲ್ಲ ಇಲ್ಲ. ನೀರ್ ತಗೋಬೇಕು. ಇಲ್ಲ ಅಂದ್ರೆ ಇಲ್ಲ. ಮೂರ್ ವರ್ಷಲಿಂತಲೇ ಆಗಿದ್. ರೋಡ್ ಬಂದ್ಮೇಲೆ ಹಿಂಗ ಆಗ್ಯದ್ರಿ. ಫಸ್ಟ್ ಇದ್ದು ನೀರ್ ರೋಡ್ ಬಂದ್ಮೇಲೆ ನಮ್ ನಳನೇ ವಾದು.
ಹಾ. ಹಾ.
ವಾದ್ರನ ಅವ್ರ ಮನೆಯವ್ರ ತಗೊಂಡ್ರ ಅವ್ರ ಪೈಪಿ ಕಲೆಕ್ಷನ್ ಕೊಟ್ಟು ನಾವ್ ತಗೊಂಡಿವ್ರಿ.
ಹಾ, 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 ಹಾ.
ಇಷ್ಟೇ.
ಅಂದ್ರೆ ಪ್ರತ್ಯೇಕವಾಗಿ ಈಗ ಮುನ್ಸಿಪಾಲಿಟಿಯಿಂದ ಬಂದಿಲ್ಲ.
ನೀರ್ನಿಲ್ಲ. ಇಲ್ಲ ಇಲ್ಲ, ಮುನ್ಸಿಪಾಲ್ಟಿ ಬಂದಿಲ್ಲ ನಮ್ಗ. ಬಂದಿಲ್ಲ.
ಆ, ಹಿಂಗೆ ಬಂದಂತ ನಳಗಳಿಗೆ ಕಲೆಕ್ಷನ್ ಹಾ ಹಾ.
ಕಲೆಕ್ಷನ್ ತಗೊಂಡಿವಿ.
ತಮ್ಮ ಹೆಸರಣ್ಣ? ಬರ್ರಿ ಈ ಕಡೆ. ತಮ್ದು ಮನೆ?
ಇದೇ ಮನೆ.
ಈ ಮನೆನಾ? ಇಲ್ಲಿ ಅಕ್ಕ ಅಮ್ಮವ್ರು ಹೇಳಿದ್ದು ಸತ್ಯನಾ? ಹಾ, ಏನ್ ಅನುಭವಿಸ್ತಾ ಇದೀರಾ ಡೈಲಿ?
ನೀರು ಅಂತ ಬೆಳಗ್ಗೆ ಬರ್ತದಲ್ಲ, ಬಂದ್ರೆ ಸುಮ್ಮನೆ ಒಂದ್ ಅರ್ಧ ತಾಸ ಇರ್ತದ, ಅರ್ಧ ತಾಸ ಆಗೊಂಡ್ ಹೋಗ್ಬಿಡ್ತದ.
ಜೋರಾಗಿ ಮಾತಾಡ್ರಿ. ಹಾ.
ಕೆಲವೊಬ್ರಿಗೆ ಸಿಗ್ತದ, ಕೆಲವೊಬ್ರಿಗೆ ನೀರು ಇಲ್ಲ ಅಂದ್ರೆ ಇಲ್ಲ. ಕೆಲವೊಬ್ರು ಆ ಕಡೆ ಕಡ್ದಾಡ್ತಾರ, ಕೆಲವೊಬ್ರು
ಮ್ಯಾಗಿನವ್ರ ಮೋಟರ್ ಹಚ್ಚಿರಂದ್ರ ತೆಳಗಿನವ್ರಿಗೆ ನೀರಿಲ್ಲ.
ಈಗ ಅವ್ರಿಗೆ ನಾವ್ ಏನ್ ಅನ್ನಕ್ ಬರಕ್ಲಿ. ಈಗ ನಾವ್ ಮುಂದಲೋರಿಗೆ ಹಿಂದಲೋರ್ ಹಚ್ಚಿರಪ್ಪ ಅಂದ್ಮೇಲೆ ನಾವೇನ್ ಮಾಡಕ್ ಬರಲ್ಲ.
ಹಾ, ಹಾ. ಇದು ಈ ಬಗ್ಗೆ ಈ ಬಗ್ಗೆ ಈ ಸಮಸ್ಯೆ ಬಗ್ಗೆ ಯಾವತ್ತಾದ್ರೂ ಮುನ್ಸಿಪಾಲಿಟಿ ಅಧಿಕಾರಿಗಳಿಗಾಗ್ಲಿ ನೀರ್ ಬಿಡಂತ ವ್ಯಕ್ತಿಗಳು ತಿಳ್- ತಿಳಿಸಿದೀರ?
ನಾವ್ ಹಚ್ಚಿದಂದ್ರ ಇಲ್ಲಿ ನೀರಿಲ್ಲ.
ಏನ್ ಹೇಳ್ತಾರೆ ಅವ್ರು ಈ ಬಗ್ಗೆ?
ನೋಡ್ಯಾರ ವಾಲ್ ಒಂದ್ಸಲ ಹಂಗ
ಕಟ್ ಮಾಡು.
ನಾಳೆ ಬರ್ತಾವ, ನಾಡ್ದು ಬರ್ತಾವ, ಬರ್ತಾವ ಬರ್ತಾವ ಅಂತ ಹೇಳಿ
ಹ್ಮ್. ಆದ್ರೆ ಸಮಾಧಾನ.
ಆದ್ರ ನಮ್ಗೆ ನಮ್ಗೆ ಅವ್ರು ಆರು ತಿಂಗಳಾಯ್ತು ಈಗ.
ಎಷ್ಟು ವರ್ಷದಿಂದ ಈ ಮಾತು ಹೇಳಕೈತಿ ಅವರು?
ಮೊನ್ನೆ ಬಂದು ನೋಡ್ಕೊಂಡು ಹೋಗ್ಯಾರ, ನೋಡ್ಕೊಂಡು ಹೋದ್ರ ಆಗಿಲ್ಲ.
ಆಗಿಲ್ಲ. ಅಕ್ಕ, ತಮ್ಮ ಹೆಸರು? ಮಲ್ಲಮ್ಮ. ತಾವು ಇಲ್ಲೇನಾ?
ಇಲ್ಲೇ ರೀ, ಇದೇ ಮನೆ ರೀ.
ಇದೇ ಮನೆ.
ಎಲ್ಲ ವಾರ್ಡ್ ನಂಬರ್ ಹನ್ನೊಂದೇ ಅಷ್ಟೇ. ಇಲ್ಲ, ನಿಂದ್ರ ನಿಂದ್ರಕ ನಿಮ್ಗೇನ್
ಇದೇ ಮನೆ. ಎಷ್ಟು ವರ್ಷದಿಂದ ಅಕ್ಕ ಈ ಸಮಸ್ಯೆ?
ಇದು ನಾಲ್ಕು ವರ್ಷಲಿಂದ ನಡಕತ್ತದ್ರಿ. ಈಗ ನಾಲ್ಕು ವರ್ಷಲಿಂದ ತೊಂದ್ರೆ ಇತ್ರಿ. ಈಗ ಅದಿದ್ ಮೋಟ್ರ್ ಹಚ್ಚ್ರಿ ನೀರ್ ಬರ್ತಾವ. ಈಗ ತೆಳಗಿನ ಗೇಟ್ಲಿಂದ ಇಲ್ಲಿಗೆ ಬರ್ತಾರ್ರಿ, ಅಲ್ಲಿನ ಸಿಗಲ್ಲ, ಇಲ್ಲಿನ ಸಿಗಲ್ಲ. ಲೈಟ್ ಹೋದ್ವು ಅಂದ್ರ ಬಾಳ ತೊಂದ್ರೆ. ಇಲ್ಲಿ ಮೋಟ್ರ್ ಇಲ್ಲ, ಏನಿಲ್ಲ.
ಕರೆಂಟ್ ವ್ಯವಸ್ಥೆ ಚೆನ್ನಾಗಿದೆ?
ಕರೆಂಟ್ ವ್ಯವಸ್ಥೆನೇ ಚೆನ್ನಾಗಿಲ್ಲ ರೀ.
ಕರೆಂಟ್ ಚೆನ್ನಾಗಿದೆ ಅದು?
ಮೋರಿನ ತೆಗಿಲ.
ಕರೆಂಟ್ ಚಲೋ ಅವ ಇಲ್ಲ ಅಕ್ಕ?
ಲೈಟ್ ನಳ ಬಂದಾಗ ಲೈಟ್
ಬೀದಿ ದೀಪಗಳಿಲ್ಲ ಅಂತ.
ಅವ್ರಿಗೆ ಫೋನ್ ಮಾಡಿದ್ರೆ ಏನಂತಾರ, ಬರ್ತಾವಮ್ಮ ಬರ್ತಾವಮ್ಮ ಅಂತಾರ. ಯಾರ ಅಧಿಕಾರದಾಗ ಆಯ್ತು ಓಟ್ ಹಾಕ ಕಾಲ್ ಬೂತಿ ಕೈ ಬೂತಿ ಅಂತಾರ. ಆಯ್ತು ಅವ್ರ ಮನೆ ಕಡೆಗೆ ಅವ್ರ ಆತಾರ್ರಿ. ಈಗ ನಮ್ ಬಡವ್ರದಲ್ರಿ ತೊಂದ್ರಿ. ಈಗ ಅಕ್ಕಿ ಮೇಲೆ ಹೋಗಿ ಬರ್ತಾರ, ರಾತ್ರಿ ರಾತ್ರಿ ಒತ್ಕೊಂಡ್ ಬಿದ್ದಾರ ಮನೆ ತಂದ್ರಿ.
ಇಲ್ಲೆಲ್ಲ ನೀವು ಎಲ್ಲಾರು ಕೂಲಿ ಮಾಡೋ ಜನ.
ಕೂಲಿ ಮಾಡೋ ಜನ ಅದಾರ್ರಿ ಇಲ್ಲಿ. ಯಾರ ನೌಕರಿದಾರ ಹಬ್ಬದಂತ ಇಷ್ಟ್ ಮಂದಿ ಹೆಣ್ಮಕ್ಳು ಕಲ್ತಾರ, ಇಲ್ಕಂದ್ರ ಸಿಗಲ್ಲ. ಇಲ್ಲೆಲ್ಲ ಕೂಲಿ ಜನ ಅದಾರ್ರಿ.
ಮೂರುವರೆಗೆ ಬಿಡ್ತಾನ, ಅವಾಗ ಯಾವಾಗ ಎದ್ದೇಳ್ಬೇಕು?
ಯಾವಾಗ?
ಅದಕ್ಕೆ ಹೊಲ ಮೇಲೆ ಅಂತ
ಬೆಳಿಗ್ಗೆ.
ಮೂರುವರೆಗೆ ಬಿಡ್ತಾನ, ಎರಡು ಗಂಟೆಗೆ ಎದ್ದು ಕೊಡ್ಬೇಕಾಗ್ತದ.
ಮಕ್ಕಂದಿರ್ತಾರ್ರಿ ಅವಾಗ ಯಾವಾಗ ಎದ್ದಾರ
ಮಾಡಲ್ಲ ಯಾರು.
ಒಂದು ಯಾದಗಿರಿ ಜಿಲ್ಲೆಯ ಒಂಥರ ಹೃದಯ ಭಾಗನೆ ಅಂತ ಕರಿಬಹುದು ಇದು. ಯಾಕಂದ್ರೆ ಮಧ್ಯದಲ್ಲಿ ಇಲ್ಲಿ ಬೆಟ್ಟದ ಪಕ್ಕದಲ್ಲಿ ಆಗುತ್ತೆ. ಹೈಟಲ್ನು ಇಲ್ಲ, ಇದು ಎತ್ತರದಲ್ಲಿದೆ, ನೀರ್ ಬರ್ತಾ ಇಲ್ಲ ಅಂದ್ರೆ ಅದೊಂದು ಸಮಸ್ಯೆ. ನೀರ್ ಬಿಡ್ತಾ ಇದಾವೆ ಮೂರುವರೆ, ಎಲ್ಲಿ ಬೆಳಗ್ಗೆ ಮುಂಜಾನೆ ಮೂರುವರೆಗೆ ಅದನ್ನ ಕಾಯ್ಕೊಂಡು ಕೊಡ್ಬೇಕು ಇವ್ರು ತಾಯಂದಿರು.
ಕಾಯ್ಕೊಂಡ್ ಕುಂದ್ರಬೇಕು.
ಅವ್ರು ಇನ್ನೊಬ್ರು ಮೋಟರ್ ಬಂದ್ ಮಾಡ್ತಾರೆ, ಇವ್ರು ಮೋಟರ್ ಚಾಲು ಮಾಡ್ಬೇಕು.
ಯಾಕಂದ್ರೆ ಬೆಳಿಗ್ಗೆ ಎದ್ರೆ ಇವ್ರಿಗೆ ಕೆಲ್ಸಕ್ಕೆ ಹೋಗೋದಿರ್ತದೆ, ಮಕ್ಕಳಿಗೆ ಶಾಲೆ ಕಳ್ಸೋದಿರ್ತದೆ.
ಅದು ಮೋಟ್ರ್ ಹಚ್ಚಿದ್ರ ನಾ ಲೈಟ್ ಹೋಗ್ತಾವ.
ಇಲ್ಲಿ ನೋಡ್ರಿ ಯಾವ ರೀತಿ ಇವ್ರು ನಮ್ ತಾಯಂದಿರಿಗೆ ನೋವು ನಮ್ಮನ್ನ ಅನುಭವಿಸ್ತಾ ಇದಾರೆ ಅಂದ್ರೆ, ಬೆಳಿಗ್ಗೆ ಎದ್ರೆ ಸ್ಕೂಲಿಗೆ ಮಕ್ಳಿಗೆ ರೆಡಿ ಮಾಡಿ ಕೊಡ್ಬೇಕು. ನೀರ್ ಬರ್ತಾವ ಒಂದ್ ದಿನ ಬೆಳಿಗ್ಗೆ ಮೂರುವರೆ ಅಂದಾಗ ಇವ್ರು ಮೂರು ಗಂಟೆಗೆ ಎದ್ದು ಕೊಡ್ತಾರ ಗೊತ್ತಿಲ್ಲ. ಇನ್ನು ಬ- ಬೈಯದಲ್ಲಿ ಅದೇನು ಆತಂಕ ಭಯ ಮಕ್ಕಳಲ್ಲಿ ಇವತ್ತು ನೀರ್ ಸಿಗ್ತಾವ ಇಲ್ಲೋ, ಬೆಳಿಗ್ಗೆ ಎದ್ರೆ ಸ್ನಾನ ಊಟ ಊಟ ಆದಾಗ ಯಾವ ವ್ಯವಸ್ಥೆಯಲ್ಲಿ ಜೀವನ ಮಾಡ್ತಾ ಇದೀವಿ?
ಹ್ಮ್ ನೀರ್ ಸಿಗ್ತಾವ ಇಲ್ಲ.
ಇದು ಇದು ಸಂಬಂಧಪಟ್ಟ ಅಧಿಕಾರಿಗಳಾಯ್ತು ಕೂಡಲೇ ಎಚ್ಚೆತ್ತುಕೊಂಡು ಇಲ್ಲಿದ್ದಂತ ಅವ್ರು ಏನು ಕೇಳ್ತಾ ಇಲ್ಲ ಸ್ವಾಮಿ ನಿಮ್ಮಿಂದ. ಬೇರೆ ರಾಜಕಾರಣ ವ್ಯಕ್ತಿ- ವ್ಯಕ್ತಿಗಳು ಯಾರೋ ಹೇಳಿದ ತಕ್ಷಣ ಓಡಿ ಹೋಗಿ ನಾಮಕಾವಸ್ಥೆ ಸುಣ್ಣ ಬಣ್ಣ ಮಾಡಿ ಇದ್ ಮಾಡ್ತೀರಾ. ದಯವಿಟ್ಟು ಇಂಥ ಕೂಲಿ ಕಾರ್ಮಿಕ ಕೆಲ್ಸಕ್ಕೆ ಸಂಬಂಧನೇ ನಿಮ್ಮನ್ನೆಲ್ಲ ನೇಮಕಾತಿ ಮಾಡಿ ತಿಂಗಳಗಟ್ಟಲೆ ನಿಮ್ಮ ಹೆಣ್ಮಕ್ಳು ಚೆನ್ನಾಗಿ ತಿಂಗಳಗಟ್ಟಲೆ ಪಗಾರ ಹೆಂಗ್ ತಗೊಂತಿರಲ್ಲ, ದುಡ್ಕೊಂತಿದ್ದ ಪಗಾರ ನೀವು ಎಲ್ಲೇ ಕೂತ್ರು ನಿಮ್ ಪಗಾರ ಪಗಾರ ಅಂತೂ ಕೊಟ್ಟೆ ಕೊಡುತ್ತೆ ಗೌರ್ಮೆಂಟ್. ಹಾ, ದಯವಿಟ್ಟು ನೀವು ತಗುವಂತ ಪಗಾರ ನಿಮ್ ಹೆಂಡ್ರ ಮಕ್ಕಳು ಸುಖವಾಗಿ ತಿಂತ ಇದಾರಲ್ಲ, ಅದೇ ರೀತಿ ಬರೀ ಅವ್ರು ಏನು ಕೇಳ್ತಾರಲ್ಲ, ನೀರ್ ಕೇಳ್ತಾ ಇದಾರೆ, ನೀರು ಒದಗಿಸುವಂತ ಇಲ್ಲಿನ ಆ, ಏನೇ ಬೇಕಾಗುತ್ತೆ ನಿಮ್ಗೆ?
ನೀರು ಲೈಟ್ ಮೋರಿ ಸ್ವಚ್ಛ ಇಷ್ಟೇ ರೀ ನಮ್ಗೇನು ನೀರು ಲೈಟ್ ಸ್ವಚ್ಛ ರೀ.
ನಮ್ಮ ದೇಶದಲ್ಲಿ ಇದಕ್ಕಾಗಿ ಬಹಳಷ್ಟು ಜನ ಕೊರತೆಗಳು ಎಲ್ಲ ಯಾವುದೇ ಒಂದು ಇಲಾಖೆಯಲ್ಲಿ ಹೋದ್ರೆ ಒಂದು
ಸ್ವಚ್ಛ ಮೋರಿ ಅಂದ್ರೆ ತುಂಬಿದ ಹರಿತಾವ್ರಿ ಮೋರಿ. ಮೂರ್ ಪ್ರಾಬ್ಲಮ್ ಅದ್ರಿ ನಮ್ಮ ಓಣಿಗೆ, ಮತ್ತೆ ಯಾವ್ದಿಲ್ಲ ರೀ.
ನೀರಿನ ಸಮಸ್ಯೆ, ಮೋರಿಗಳ ಸಮಸ್ಯೆ, ಆಸ್ಪತ್ರೆ, ಸ್ಕೂಲು, ಇವು ಐದು ಚೆನ್ನಾಗಿದೆ. ನಿಮ್ಮನ್ನ ಯಾರು ಕೇಳೋದಿಲ್ಲ ಸ್ವಾಮಿ,
ಹಾ.
ನೀವು ನಿಮ್ಮನ್ನ ಯಾರು ಕೇಳೋದಿಲ್ಲ ಅಂತ ಮೂಲಭೂತ ಸೌಕರ್ಯಗಳಿಲ್ಲ. ಜನ ಯಾವ ರೀತಿ ಜೀವನ ಮಾಡ್ಬೇಕು? ಒಟ್ಟು ಓಟ್ ಹಾಕಿದ್ದೆ ತಪ್ಪ ನಿಮ್ಗೆ, ಜನಪ್ರತಿನಿಧಿಗಳಂತೂ ಆಯ್ಸ್ಕೊಂಡದ್ದು ತಪ್ಪು. ಇದು ಇಲ್ಲಿ ಅಧಿಕಾರಿಗಳಂತೂ ಅವರಿಂದನೇ ಓಡಾಡ್ತಾ ಇರ್ತಾರೆ. ಅವ್ರು ಎಲ್ಲಿ ಓಡಾಡ್ಬೇಕು, ನಮ್ ಕೆಲಸ ಏನು, ಪ್ರತಿನಿತ್ಯ ಯಾವ ಓಣಿಯಲ್ಲಿ ನೀರ್ ಬರ್ತಾವ, ಯಾವ ಓಣಿಯಲ್ಲಿ ನೀರ್ ಬರಲ್ಲ,
ಒಟ್ಟ ಗೆದ್ದ ಬಂದ್ರ ಮತ್ತೆ ಈ ಕಡೆ
ಗೆದ್ದು
ಅದನ್ನಂತೂ
ಎಣಿಕೆ ಹಾಕಿಲ್ರಿ, ಯಾರು ಬಂದಿಲ್ರಿ.
ಬಂದಾಗ ಒಬ್ರನ್ನ ಬಂದ್ರ ಇಲ್ಲ?
ಮತ್ತೆ ಎಣಿಕೆ ಹಾಕಿ ನೋಡಿಲ್ಲ.
ಯಾರು ಬಂದಿಲ್ಲ.
ಈ ಓಣಿಗೆ ಕೈ ಬೂತೀವಿ ಕಾಲ್ ಬೂತೀವಿ ಅಂತ ಅಡ್ರೆಸ್ ಬೂತಾರ ನಮ್ ಕೈ ಕಾಲ.
ಗೆದ್ದ ಬಂದಲ್ಲ. ಗೆದ್ದು ಬಂದ ಗೆದ್ದು ಬಂದಾಗ ಕೂಡ ಭೇಟಿ ಆಗಿಲ್ಲ ಇವ್ರಿಗೆ.
ಇನ್ನವ್ರಿಗಾದ್ರೂ ಬಂದು ನೋಡಿಲ್ಲ, ಸತ್ತಾರ
ನೋಡ್ರಿ ಎಷ್ಟು ಜನ
ವಾರ್ಡ್ ಮೆಂಬರ್
ಅಂಬೋದಿಲ್ಲ, ಬಚ್ಚಾರ ಅಂಬೋದಿಲ್ಲ ಈ ಓಣಿಗೆ.
ಜನಗಳು ಯಾವ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಒಂದ್ ಸೆಕೆಂಡ್, ವಾರ್ಡ್ ಮೆಂಬರ್ ಎಲ್ಲಿರ್ತಾರೆ?
ಇಲ್ಲೇ ಇರ್ತಾರ್ರಿ.
ಎಲ್ಲಿದ್ದಾರೆ ಅವ್ರು? ಇಲ್ಲೇ ಹತ್ತತ್ರ ಇದಾರ?
ಹಾ, ಹತ್ರ ಅಲ್ಲ.
ಓದ್ಕೊಂಡದಕ್ಕ ಅವ್ರು ಓದ್ದವ್ರ ವಾರ್ಡ್ ಮೆಂಬರ್ ಸಾಲಿ ಕಲ್ತಾರ ಇಲ್ಲ ಅವರು?
ಸಾಲಿ ಕಲ್ತಾರೋ ಏನ್ ಹಂಗ ಸಾಲಿ ಕಲ್ತಿಲ್ಲೋ?
ಸಾಲಿ ಕಲ್ತಾರ್ರಿ, ಸಾಲಿ ಕಲ್ತಾರ್ರಿ.
ಸಾಲಿ ಕಲ್ತಾರ.
ಮತ್ ವಾರ್ಡ್ ಮೆಂಬರ್
ದಯವಿಟ್ಟು ಅಣ್ಣ, ಆಗ ನಿಮ್ಗೆ ಅವಕಾಶ ಮಾಡಿಕೊಟ್ಟದ ಇವರೆಲ್ಲ ನಮ್ ಜನ, ನಿಮ್ಮವರು, ನಿಮ್ಮೋಣಿದವರು, ನೀವು ನಮ್ಮವ್ರಂತ ಓಟ್ ಹಾಕಿರ್ತದ. ದಯವಿಟ್ಟು ಅಣ್ಣ, ಅವ್ರು ಏನು ಕೇಳ್ತಾ ಇಲ್ಲ. ಕುಡಿಯೋ ನೀರು, ಬೀದಿ ದೀಪಗಳು, ಮಕ್ಕಳು ಓಡಾಡಕ್ಕಾಗಲ್ಲ ಅಂತ ಬೀದಿ ಲೈಟುಗಳು ಪ್ರತಿ ವರ್ಷ ಅದನ್ನು ಬಂದೇ ಬರುತ್ತಲ್ಲ, ಯಾರ ಮನೆಯಿಂದ ತಂದು ಕೊಡಲ್ಲ. ದಯವಿಟ್ಟು ಸುಧಾರಣೆ ಮಾಡಿ ನೀರು ಬಿಡುವಂತದ್ದು. ಒಂದು ವೇಳೆ ಬೇರೆ ಕಡೆ ಹೋಗ್ತಾ ಇದ್ರೆ ಒಂದು ವಾಲನ್ನ ಕೂಡಿಸಿ ಈಗ ಸ್ವಲ್ಪ ಜಾಸ್ತಿ ಬಿಡುವಂತದ್ದು ಮಾಡಿ ಕೊಟ್ರೆ ನಿಮಗೂ ಒಂದು ಅವ್ರು ಓಟ್ ಹಾಕಿದ್ವಿ ಅನ್ನೋ ಒಂದು ಭಾವನನ್ನು ಉಳ್ಕೊಳ್ಳುತ್ತೆ.
ಅಕ್ಕ, ಎಲ್ಲ ಗಂಜಿಯಲ್ಲಿ ಕೆಲಸ ಮಾಡೋದ? ಇಲ್ಲಿ ಗಂಜಿನಲ್ಲಿ ಕೆಲಸ ಮಾಡುವಂತ ಕೂಲಿ ಕಾರ್ಮಿಕರೆಲ್ಲ ಬೆಳಗ್ಗೆ ಎದ್ದು ಅಲ್ಲಿನೂ ಓಡ್ಬೇಕು, ಮಕ್ಕಳ ಶಾಲೆಗೂ ಕಳಿಸ್ಬೇಕು. ಯಾವ ಮಾಡ್ಬೇಕಾಗುತ್ತೆ? ಒಂದಿನ ಬಿಟ್ಟು ಒಂದಿನ. ಇವ್ ನಿದ್ದೆ ನಿದ್ದೆ ಕರೆಕ್ಟ್ ಆಗಿ ಆಗ್ಲಿಲ್ಲ ಅಂದ್ರೆ ಅವೆಲ್ಲ ಆರೋಗ್ಯ ಸಾಧ್ಯ ಇಲ್ಲ. ಸಂಜೆ ಹೊತ್ತು ಯಾವಾಗ ಇದು ಬಂದ್ ಕೂಡ್ಲೆ ಲೇಟ್ ಆಗುತ್ತೆ, ಅಡಿಗೆ ಮಾಡ್ಕೊಳಕ್ ನೀರ್ ಬೇಕು. ಈ ರೀತಿ ಗಾಬರಿ ಆತಂಕದಿಂದ ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ನೋಡಿದ್ರೆ ಅನ್ಸುತ್ತೆ. ನೋಡ್ರಿ ಕಷ್ಟ ಏನು, ಯಾವ ರೀತಿ ಏನಿಲ್ಲ. ಬನ್ನಿ, ನಮ್ಮ ಸಮಾಜ ಎಲ್ಲಿ ತನ ಅಕ್ಕ, ಅಕ್ಕ, ಎಲ್ಲಿ ತನ ನೀವು ಈ ರೀತಿ ಹೆಣ್ಣು ಮಕ್ಕಳು ಹಂಚ್ಕೊಂಡು ಕುಂತಿರ್ತೀರೋ ಅಲ್ಲಿ ತನ ಸಮಾಜ ಇರುತ್ತೆ. ಇವೆಲ್ಲ ನಿಮ್ಮ ಮೂಲಭೂತ ಸೌಕರ್ಯಗಳು ನೀವು ಕೇಳಬೇಕು ಬಾಧ್ಯತ.
ಕೊಡ್ಲೇಬೇಕ್ರಿ ಕಾನೂನು.
ಕೊಡ್ಲೇಬೇಕು.
ಪೂರ ಬೆಳಗಿನ ಗೇಟ್ ತಾನೆ ಇಲ್ಲ ರೀ, ಪೂರ ಗೇಟ್ ಅದಲ್ರಿ.
ಬರ್ರಿ ನಮ್ಮ ಮುಂದೆ ಬರ್ರಿ. ತಮ್ಮ ಹೆಸರು? ಬಾ, ತಮ್ಮ ಹೆಸರು ಬಾ.
ಕಸ ಗಾಡಿ ಎರಡು ದಿನ ಬರ್ತದ್ರಿ.
ಹಾ.
ಅಲ್ಲೇ ಕಸದ ಗಾಡಿ ಬರಲ್ಲ, ಕಸ ಎಲ್ಲ ಮಾಡ್ತಾರ. ಅದ್ರಲಿಂದ ದ್ವಾಮಿ ಏಟು, ಹಣ ಏಟು ನಮ್ಗೆ.
ಬರ್ರಿ ಅಣ್ಣ, ಬರ್ರಿ ಅಕ್ಕ, ಇಲ್ಲಿ ಬರ್ರಿ ಅಕ್ಕ.
ಕಸದ ಗಾಡಿ ಯಾಕೆ ಬರ್ತಲ್ಲ ನಮ್ಮ ಕಡೆ? ನಮ್ಮ ಮನೆಗೇನ್ ರೋಡ್ ಇಲ್ಲ, ಇಂದ ರೋಡ್ ಆಗಿಲ್ಲ, ಮೇಲತ್ತಿಲ್ ರೋಡ್ ಆದ ಕಡೆಗಿನ ಬರಲ್ಲ.
ಹಳ್ಳಿ ಟೈಪ್ ಅದ ಇದು ಹಂಗೆ.
ಅಲ್ಲಿ ಅಲ್ಲಿ ಮೂಲೆ ತೋರ್ಸು.
ಹುಳ ಹುಟ್ಟಿ ಹುಡುಗರು ಅಡ್ಡಾಡ್ತಾರ, ಆಡ್ತಾರ, ಮಾಡ್ತಾರ.
ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು.
ಕಸ ಎತ್ತುವಂತ ಗಾಡಿ ಒಂದ್ ಎರಡ್ ದಿನ ಏನು ಬಂತಂತೆ, ನಾಮಕ ವ್ಯವಸ್ಥೆ ಆಮೇಲೆ ನಿಂತೋಗಿದೆ, ಹೌದಲ್ಲಕ್ಕ? ಹಾ? ಈಗ ಎಲ್ಲಾ ಓಣಿದವರು ಇಲ್ಲಿ ಖಾಲಿ ಜಾಗ ಅದಂತ ಹಾಕ್ತೀವಿ. ನಾಳೆ ಯಾವ್ದಾದ್ರು ಜಾಗದವ್ರು ಬಂದ್ರೆ ಹಾಕ್ಬೇಡ ಅಂದ್ರೆ ಏನ್ ಮಾಡ್ತೀವಿ?
ಮನೆಗೆ ಇಟ್ಕೋಬೇಕು ಕಸ.
ಹಾ?
ಮನೆಗೆ
ಆ ಕಡೆ ತೋರ್ಸೋಣ. ಏನ್ ಮಾಡ್ತೀವಿ ಅಕ್ಕ ಕಸನ?
ಕಸ ಈಗ ಖಾಲಿ ಜಾಗದಂತ ಕಸ ಹಾಕ್ತಿವಿ.
ಹಾ.
ಈಗ ಜಾಗದವ್ರ ಮನೆ ಕಟ್ಟಿದ್ರಂದ್ರ ನಾವ್ ಕಸ ಎಲ್ಲ
ಆ, ಅದೊಂದ್ ಆಯ್ತು, ಕಸ ಹಾಕಕತ್ತಿದ್ರೆ ಆಯ್ತು. ಈಗ ಮಳಿ ಬರಕತ್ತಿದ, ನೀವು ಹಾಕಿದಂತದ್ದೆಲ್ಲ ಕೊಳತು ಹುಳ ವಾಸನಿ ಬರ್ತದ. ಹೆಂಗ ಅದು ಆರೋಗ್ಯ ಆರೋಗ್ಯವಾಗಿ ಚೆನ್ನಾಗಿರ್ತದ?
ಮುನ್ಸಿಪಾಲ್ಟಿ ಗಾಡಿ ನಮ್ಮಲ್ಲಿ ಬರವಲ್ದು.
ನೀವು ಮುನ್ಸಿಪಾಲ್ಟಿ ಹೋದ ಒಂದ್ಸರಿ ಕಂಪ್ಲೇಂಟ್ ಮಾಡಿರಾ ಗಾಡಿ ಬರ್ತಾ ಇಲ್ಲ ಅಂತ ಹೇಳಿ?
ಆಯ್ತು, ಇವತ್ ನಮ್ ಗಮನಕ್ಕೆ ತಂದಿದ್ದಾರೆ.
ತಗೊಂಬಂದಿರಾ?
ಶಾಂತ ಸರ್, ಇಲ್ಲಿ ಏನೇನ್ ಹೇಳಿದಾರೆ ಅದೆಲ್ಲ ಸ್ಪಷ್ಟವಾಗಿ ಇದ್ ಮಾಡಿಕೊಡ್ರಿ, ಒಂದ್ ಇದು ಮಾಡಿಕೊಡ್ತೀವಿ.
ನಾವ್ ಎರಡು ಸಾರಿ ಮುನ್ಸಿಪಾಲ್ಟಿ ಫೋನ್ ಮಾಡಿ ಹೇಳಿನಿ.
ಹಾ.
ಹೇಳಿದ್ರೆ ಅವ್ರು ಏನಂದ್ರೆ ಆಯ್ತು ರೀ ಬರ್ತೀವಿ ಅಂತಂದ್ರೆ ಎರಡು ದಿನ ಕರೆಸಿದ್ರು. ಕಳಿಸಿದ ಮೇಲೆ ಮತ್ತೆ ಮೂರನೇ ದಿನ ಇಲ್ಲ ಗಾಡಿ. ಆಯ್ತು, ನಾವು ಹೇಳಿವಿ ಮನರ್ ಸರಿ ಒಂದ್ಸರಿ ವಿಡಿಯೋ ಹಾಕಿದೆ, ಮೇಡಮ್ ಅವರೇ ಹಿಂಗೆ ಹಿಂಗೆ ಆಗಿದೆ, ಪ್ರಾಬ್ಲಮ್ ಆಗ್ಬಿಟ್ಟದ ಅಂತ ಹೇಳಿ ಹಾಕಿದ ಮೇಲೆ ಅವ್ರು ಬಂದು ಕಳಿಸಿ ಎಲ್ಲ ಸ್ವಚ್ಛ ಮಾಡಿದ್ರು.
ಎರಡೇ ದಿನ
ಈಗ ದಿನ ಕಸ ಕಡ್ಡಿ ನಾವೇ ಇಲ್ಲಿ ಕುಂತು ಇಲ್ಲಿ ಅವ್ರು ಬಳಗದವ್ರು ಎಲ್ಲರೂ ಮಾಡಿ ಇದು ಸಾಫ್ ಮಾಡಿ ಎಲ್ಲ ಬೆಂಕಿ ಹಚ್ಚೋ ಕೆಲಸ ನಾವು ಮಾಡ್ತೀವಿ.
ಆ ಕಡೆ ಹಿಂದ್ ಬಾಜು ಕರ್ಕೊಂಡ್ ಹೋಗ್. ಇದು ಬಾ ಸರ್, ಈ ಕಡೆ ಬರ್ರಿ.
ಅಕ್ಕ, ಇವು
ಮೋರಿ ನೀರು ಮಳಿ ನೀರು
ಎತ್ ಮ್ಯಾಕೆ.
ಬಾಯ್ ಬಾಯ್.
ಈ ಸೈಡ್ ಅಂತೂ ರೋಡೂನು ಇಲ್ಲ, ಚರಂಡಿನೂ ಇಲ್ಲ, ಎಷ್ಟು ಅವ್ಯವಸ್ಥೆ.
ಏನಿಲ್ಲ ನೋಡ್ರಿ ಕಡೆ.
ಎಷ್ಟು ವರ್ಷಲಿಂದ ಅವಕ್ಕ ಮನೆ ಅಜ್ಜಿ ಮನೆ?
ನೋಡ್ರಿ ಮನಿ ಮುಂದ
ಹಾ, ಇಪ್ಪತ್ತ್ ಮೂವತ್ತು ವರ್ಷ.
ನೀವು ಒಂದ್ಸಲ ಯಾದಗಿರಿ ಬೆಟ್ಟನು ಕವರ್ ಮಾಡಪ್ಪ, ಎಷ್ಟ್ ದೂರದಾಗ ಇದೀವಿ ಅಂತ. ಯಾದಗಿರಿ ಬೆಟ್ಟದಿಂದ ತುಂಬಾ ಹತ್ತಿರ ಬಾ, ಬಂದ್ಬಿಡು.
ಲೈಟ್ ಇಲ್ಲ, ರೋಡ್ ಇಲ್ಲ, ನೀರಿಲ್ಲ, ಇರು ಇದಕ್ಕಂತ್ರ ಏನಿಲ್ಲ ರೀ.
ಅಕ್ಕ, ಈ ಮನಿ ನಿಮ್ದೇನಾ?
ಕಿರಾಯ ರೀ.
ಮತ್ತೆ ಇಲ್ಲೇನ್ ರೋಡ್ ಗೀಡ್ ಹಾಕ್ಸಕ್ ಯಾವತ್ತು ಕೇಳಿಲ್ವಾ?
ಹೇಳಿದ್ರನ ಬಂದಾರ ಹೋತಾರ್ರಿ, ಬರ್ತಾರ ಹೋತಾರ, ಯಾರು ಕೇಳಾರ ಇಲ್ಲ ಇದಕ್ಕೆ. ಓಟ್ ಹಾಕ ಟೈಮ್ನಾಗೆ ಬರ್ತಾರ್ರಿ, ಆಯ್ತು ಓಟ್ ಹಾಕಿ ಕಾಲ್ ಬೂತಿ ಕೈ ಬೂತಿ ಅಂತಾರ, ಆಯ್ತು ಹೋಗ್ಬಿಡ್ತಾರ. ಯಾರನ್ನ ಬಿಡು, ಯಾರನ್ನ ಹೇಳು, ಯಾರನ್ನ ಇರ್ ಗೊತ್ತಿದ್ದ ಕಾಲ್ ಇಟ್ಟು.
ಅಜ್ಜಿ ನಿಮ್ದ ಮನಿ ಹೌದಾ?
ಆ, ನಮಸ್ಕಾರ. ಯಾದಗಿರಿ ಜಿಲ್ಲೆಯ ಅಧಿಕಾರಿಗಳು ಕಣ್ಮುಚ್ಕೊಂಡ್ ಕೂತ್ಕೊಂಡಿರ, ಎಂ ಎಲ್ ಎ ಕಣ್ಮುಚ್ಕೊಂಡ್ ಕೂತಿರಾ ಏನಂತ ಗೊತ್ತಿಲ್ಲ. ಪ್ರತಿ ಏರಿಯಾಗಳಲ್ಲಿ ಈ ತರ ಇದೆಯಲ್ಲ, ನಿಮ್ಗೆ ಏನಾದ್ರೂ ಮನುಷ್ಯತ್ವ ಅನ್ನೋದು ಇದೆಯಾ? ಇದ್ರೆ ನೀವು ಇಮಿಡಿಯೇಟ್ಲಿ ಈ ಕೆಲಸ ಮಾಡ್ತೀರಾ, ಇಲ್ಲ ಅಂದ್ರೆ ಈ ಕೆಲಸ ಮಾಡಲ್ಲ. ಏ ಇಪ್ಪತ್ನಾಲ್ಕು ಗಂಟೆ ನಿಮ್ಗೆ ಟೈಮ್ ಕೊಡ್ತೇವೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲಾನು ಕ್ಲೀನ್ ಮಾಡ್ಬೇಕು. ಇಲ್ದಿದ್ರೆ ನಿಮ್ಮ ಏನು ಮುನ್ಸಿಪಾಲ್ಟಿ ಮತ್ತು ತಹಶೀಲ್ದಾರ್ ಆಫೀಸ್, ಡಿ ಸಿ ಆಫೀಸ್ ಮುಂದೆ ಧರಣಿ ಕುಲ್ಬೇಕಾಗುತ್ತೆ. ಇದೇ ತರ ಆದ್ರೆ ಏನ್ ಮಾಡ್ತಾರೆ, ಆರೋಗ್ಯ ಎಲ್ಲ ಹಾಳಾಗುತ್ತೆ. ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ, ಹೇಗ್ ಹೋಗ್ಬೇಕು, ಏನ್ ಮಾಡ್ಬೇಕು? ಈ ಕಂಟಿನ್ಯೂ ಮಳೆ ಬರ್ತಾ ಇದೆ, ಮಳೆ ಆದ್ರೆ ಏನಾಗುತ್ತೆ, ಆರೋಗ್ಯ ಎಲ್ಲ ಹಾಳಾಗುತ್ತೆ.
ಈ ರೀತಿ ಅವ್ಯವಸ್ಥೆ
ಮೇಡಮ್ ಇನ್ನ ಈ ಕಡೆನಾದ್ರಿ ಹಿಂಗೆ ಇದನ್ನ ಮೇಡಮ್ ಈ ಕಡೆ ಪೂರ ಏರಿಯಾನೇ ರೀ.
ಹೌದೌದು.
ಈ ಇದಕ್ ಸಂಬ ಈ ಓಣಿಗೆ ಸಂಬಂಧಪಟ್ಟ ವಾರ್ಡ್ಗೆ ಸಂಬಂಧಪಟ್ಟ ಎಲ್ಲಾ ಕಡೆಗೆ ಇದಕ್ಕಿಂತನೂ ತುಂಬಾ ಧಾರಾಳ ಧಾರಾಳವಾಗಿದೆ, ಅದು ನೋಡಕ್ಕಾಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ದಯವಿಟ್ಟು ಉಮೇಶ್ ಸರ್, ನಾವ್ ಹೇಳಿದ್ವೆಲ್ಲ ಕೆಲವೆಲ್ಲ ಕೆಲಸ ಮಾಡಿ ಕೊಟ್ಟಿದ ಇಮಿಡಿಯೇಟ್ಲಿ. ಇಲ್ಲಿ ಯಾವ್ದು ಹೊಸಳ್ಳಿ ಕ್ರಾಸ್ ಹತ್ರ ಪೈಪ್ ಲೀಕೇಜ್ ಇತ್ತು, ಅದು ಒಂದೇ ದಿನ ಎರಡೇ ತಾಸಲ್ಲಿ ಮಾಡಿ ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳನ್ನು ಹೇಳ್ತೀವಿ. ಇದು ನಿಮ್ ಗಮನಕ್ಕೆ ಬಂದಿದ್ದೋ ಇಲ್ಲೋ ಗೊತ್ತಿಲ್ಲ, ಬಂದಿದ್ದಿಲ್ಲ ಅಂದ್ರೆ ಇವತ್ತು ಲೈವ್ ಅಲ್ಲೇ ಹೇಳ್ತಾ ಇದೀವಿ. ಕೂಡಲೇ ಇದನ್ನೆಲ್ಲ ಸರಿಪಡಿಸಿ ಅವ್ರಿಗೆ ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಈ ಜನಗಳಿಗೂ ನೀವು ಒಳ್ಳೆ ಅಧಿಕಾರಿಯಾಗಿ ಕಾಣಿಸ್ಕೋಬಹುದು. ಯಾರೋ ಹೇಳಿದ ತಕ್ಷಣ ಕೇಳುವ ಮಾಡುವಂತದ್ದಲ್ಲ, ತಮ್ಮ ಜವಾಬ್ದಾರಿ ಕೆಳಹಂತದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇದು ಕರೆಕ್ಟ್ ಆಗಿ ಕಾರ್ಯ ನಿರ್ವಹಿಸ್ತಾ ಇದಾರೆ ಇಲ್ಲ ಅಂತೇಳಿ. ಅದು ಪ್ರತಿ ವಾರ ನೀವು ವಾರಕ್ಕ ಯಾವಾಗೋ ಯಾವಾಗ್ಲೂ ಯಾವ್ದೇ ಆಫೀಸ್ ಹೋದ್ರೆ ಮೀಟಿಂಗ್ ಇದೆ, ಯಾವ ಬಗ್ಗೆ ಮೀಟಿಂಗ್ ಮಾಡ್ತಿರೋ ಗೊತ್ತಿಲ್ಲ. ಮೀಟಿಂಗ್ ಮಾಡಿದ್ರೆ ಏನ್ ಉದ್ಧಾರ ಮಾಡಿದ್ದೆ ಅಂತೇಳಿ ಕಾಣಿಸ್ತಾ ಇದೆ ಇಲ್ಲಿ. ಯಾವಾಗ ಕೇಳಿದ್ರೆ ಮೀಟಿಂಗ್ ಇದೆ, ಏನ್ ಮಾತಾಡ್ತೀವಿ ಸ್ವಾಮಿ ಮೀಟಿಂಗು?
ಕೊಳ್ಳೆ ಹೊಡೆದ್ ಮಾತಾಡ್ತೀವಿ ಅನ್ಸುತ್ತೆ. ಯಾವ್ದನ್ನ ಯಾವ ರೀತಿ ಲೂಟಿ ಮಾಡ್ಬೇಕು, ಯಾವುದನ್ನ ಎಲ್ಲಿ ಕೊಳ್ಳೆ ಹೊಡಿಬೇಕು, ಯಾವ ರೀತಿ ಕೊಳ್ಳೆ ಹೊಡೆಯಕ್ಕಾಗುತ್ತೆ ಅಂತೆ. ಇದಂತೂ ಯಾವ್ದು ಉದ್ಧಾರ ಮಾಡುದಂತೂ ಯಾವ್ದು ಕಾಣ್ತಾ ಇಲ್ಲ ನಮಗಂತೂ. ಯಾಕಂದ್ರೆ ನೀವು ಆ ರೀತಿ ಮೀಟಿಂಗ್ ಮಾಡಿ ಚೆನ್ನಾಗಿ ಕೆಲಸ ಮಾಡೋದಿದ್ರೆ ಇವತ್ತು ಈ ಪರಿಸ್ಥಿತಿನೂ ಬರ್ತಿದ್ದಿಲ್ಲ. ಇವತ್ತು ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಿಯಂದಿರಲ್ಲಿ ಕರ್ಸೋ ವ್ಯವಸ್ಥೆನೂ ಆಗ್ತಿದ್ದಿಲ್ಲ ಸ್ವಾಮಿ. ದಯವಿಟ್ಟು ಎಲ್ರೂ ಮಾನವೀಯತೆಯಿಂದ ಜೀವನ ಮಾಡ್ಬೇಕಂತೇಳಿ ಸ್ವಲ್ಪ ನಿಮ್ಗಿದ್ರೆ ಕೂಡಲೇ ಇದನ್ನು ಬಗೆಹರಿಸಿ ಕೊಡ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಿದೀವಿ.
ಅಲ್ಲಿ ಮೇಲೆ ಏನಾಯ್ತಾ?
ಇದನ್ನೇನಾದ್ರು ಒಂದು ವಾರ ಏಳು ದಿನಗಳ ಕಾಲ ತಮಗೆ ದೂರ್ ಕೊಡ್ತೀವಿ. ಕೊಟ್ಟಾದ್ಮೇಲೆ ಏಳು ದಿನಗಳಲ್ಲಿ ಆಗ್ಲಿಲ್ಲ ಅಂದ್ರೆ ನಿಮ್ ಮೇಲೆ ಎಲ್ಲೆಲ್ಲಿ ದೂರ್ ಕೊಡ್ಬೇಕು ಅದನ್ನ ನಾವು ಕೊಡ್ತೀವಿ. ಜನಗಳಿಗೋಸ್ಕರ ನಾವು ಕೆ ಆರ್ ಎಸ್ ಪಕ್ಷದವರು ಎಲ್ಲದಕ್ಕೂ ಸಿದ್ಧವಾಗಿ ನಿಂತೀವಿ.
ಮ್ಯಾಗಂತ ಬಲ.
ಯಾಕಂದ್ರೆ ಈ ಜೆ ಸಿ ಬಿ ಪಕ್ಷಗಳು ನಾಲಾಯಕರು ಇವತ್ತು ಎಲ್ಲೆಲ್ಲೋ ಏನೇನೋ ಮಾಡ್ತಾ ಇದೆ. ಇನ್ನೊಂದು ಮಾಡಿದೀವಿ, ದಬಾಕಿದೀವಿ ಅಂತ ಏನೂ ಮಾಡ್ತಾ ಇಲ್ಲ. ಜನಗಳಿಗೆ ಮಂಗನ್ ಮಾಡ್ತಾರೆ. ನಾ ಗೆದ್ದು ಬಂದ್ರೆ ಇನ್ನೊಂದ್ ಮಾಡ್ತೀನಿ, ಇನ್ನೊಂದ್ ಮಾಡ್ತೀನಿ, ಏನೋ ಆಸೆಗಳನ್ನು ತೋರಿಸಿ ಪುಕ್ಕಟ್ ಭಾಗ್ಯಗಳು ಕೊಟ್ಟು ರಾಜ್ಯನೇ ಮಾರಾಟಕ್ಕೆ ಇಟ್ಟಿದ್ದಾರೆ ಇವತ್ತು. ಇಂಥ ವ್ಯವಸ್ಥೆಗಳನ್ನು ಸುಧಾರಣೆ ಮಾಡಿಕೊಟ್ರೆ ಸಾಕು. ಅದಕ್ಕಿಂತ ದೊಡ್ಡದಾಗಿ ನಮ್ ಜನಗಳು, ನಮ್ ತಾಯಿಂದ್ರು ಏನೂ ಕೇಳಲಿಲ್ಲ ಇಷ್ಟೊತ್ತು. ನಮಗೆ ನೀರು, ಕುಡಿಯೋ ನೀರು, ಕರೆಂಟು, ರೋಡ್ ಇದ್ರು ಸಾಕಪ್ಪ, ನಾವು ದುಡ್ಕೊಂಡ್ ತಿಂತೀವಿ ಅಂತೇಳಿ. ನಿಮಗೆಲ್ಲ ಟ್ಯಾಕ್ಸ್ ಕಟ್ತಾ ಇದಾರೆ, ನೀವು ಹಾಕ್ತಾ ಇದಾರೆ. ನಿಮ್ ಮನೆ ಮುಂದೆ ಈ ರೀತಿ ಇದ್ರೆ ನೀವು ಜೀವನ ಮಾಡ್ತೀರ ಸ್ವಾಮಿ? ಬನ್ನಿ, ಒಂದು ವಾರ ಒಂದೇ ಎರಡ್ ದಿನ ಇಲ್ಲಿ ಜೀವನ ಮಾಡ್ರಿ, ಇದೇ ಮನೆಯಲ್ಲಿ ವಾಸ ಮಾಡ್ರಿ, ಪಕ್ಕದ ಮನೆಯಲ್ಲಿ ನೀರಿನಗೋಸ್ಕರ ಬಡ್ದಾಡ್ರಿ.
ಅವ್ರೇನ್ ಮಾಡ್ತಾರ್ರಿ ವಾಸ ಅಂತಲ್ಲಿ ಆರಾಮ್ ಫ್ಯಾನ್
ನಿಮ್ಮ ಅಕ್ಕ ತಂಗಿಯರು, ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳೆಲ್ಲ ಬೆಂಗಳೂರು, ದಿಲ್ಲಿಗಳಲ್ಲಿ, ಐಫೈಗಳಲ್ಲಿ ನಿಮಗೆ ಆಳುಗಳ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ನಿಮ್ಮ ನಮಗೆ ಅಂತ ಆಯ್ಕೆ ಮಾಡಿದಂತ ಜನಪ್ರತಿನಿಧಿಗಳು ಕಾರ್ ಹಾಕೊಂಡು ಸರಿರಪ್ಪ ಎಂ ಎಲ್ ಎ ಬರ್ತಾನೆ, ಇನ್ನೊಬ್ಬ ಬರ್ತಾನೆ ಅಂತೇಳಿ ನಿಮ್ಮ ಮೆರವಣಿಗೆ ಡೋಳು ಡಮ್ನಿ ಕೊಡ್ತಾರಲ್ಲ, ಅವ್ರು ನಿಮ್ ಹಿಂದಿದ್ದಂತ ಚೇಲಗಳಿಗೆ ಹಾಕ್ಬೇಕು, ಚಪ್ಪಲೆ ಹಾರಗಳು ಹಾಕ್ಬೇಕು ಅವ್ರಿಗೆ. ಅವರಿಂದನೇ ಹಾಳಾಗಿರೋದು ಇದು. ಅವರೆಲ್ಲ ಚೆನ್ನಾಗಿದ್ರು ಇವತ್ತು.
ಚಪಟಿ ಸ್ವಲ್ಪ
ಇದನ್ನೆಲ್ಲ ನಮಗೆಲ್ಲ ಈ ದುಸ್ಥಿತಿನೇ ಬರ್ತಿದ್ದಿಲ್ಲ ಇವತ್ತು.
ಅಣ್ಣ ಹಿಡಿತೀನಿ.
ದಯವಿಟ್ಟು ಕಮಿಷನರ್ ಸಾಹೇಬ್ ಬಗ್ಗೆ ಇದೊಂದು ಮನವಿ, ದಯವಿಟ್ಟು ಇದನ್ನ ಆದಷ್ಟು ಬೇಗ ಇವ್ರು ಪರಿಹಾರ ಮಾಡ್ತೀರಾ, ಮಾಡೇ ಮಾಡ್ತೀರ ಅಂತ ಭಾವನೆ ಮಾಡ್ಲಿಲ್ಲ ಅಂದ್ರೆ ನಾವು ನಿಮ್ ಮೇಲೆ ನಾವ್ ಎಲ್ಲೆಲ್ಲಿ ದೂರ್ ಕೊಡ್ಬೇಕು, ಎಲ್ಲೆಲ್ಲಿ ಹೋಗ್ಬೇಕು. ಸರ್ಕಾರ ನಿಯಮಗಳು, ಸಂವಿಧಾನ ನಿಯಮಗಳು ದೊಡ್ಡ ದೊಡ್ಡ ಆಗಿದಾವೆ. ನೀವು ಕೆಲಸ ಮಾಡ್ಲಿಲ್ಲ ನಿನ್ನೊಬ್ರು, ಇನ್ನೊಬ್ರು ಇಲ್ಲ ಅಂದ್ರೆ ಇನ್ನೊಬ್ರು, ನಿಮ್ಮನ್ನಂತೂ ಲಾಸ್ಟಿಗೆ ಎಲ್ಲಿ ನಿಲ್ಸ್ಬೇಕು ಅಲ್ಲಿ ನಿಲ್ಸುವಂತ ವ್ಯವಸ್ಥೆ ಅಂತೂ ಜನಪರವಾಗಿ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಇಷ್ಟು ಬಯಸ್ತೀನಿ. ನಮ್ಮ ಕಾರ್ಯ ಜಿಲ್ಲಾ ಕಾರ್ಯದರ್ಶಿಗಳು ಮಾತಾಡ್ತಾರೆ.
ಅದಕ್ಕಂತೇಳಿ ಇವತ್ತು ಕೆ ಆರ್ ಎಸ್ ಪಕ್ಷ ಇಡೀ ರಾಜ್ಯದಲ್ಲಿ ಯಾವುದೇ ರೀತಿಯಾಗಿ ಅಸ್ತವ್ಯಸ್ತ ಆಗಬಾರ್ದು, ಮೂಲಭೂತ ಸೌಕರ್ಯಗಳು ಸಿಗ್ಬೇಕು, ಸ್ವಚ್ಛತೆ ಇರಬೇಕು, ಎಲ್ಲಾ ರೀತಿಯ ಸಂವಿಧಾನದ ಆಶಯ ಏನಿತ್ತು ಸಮಾನತೆ ಬರ್ಬೇಕು, ಬಡತನ ತೊಲಗಬೇಕು, ಇಂಥವೆಲ್ಲ ಯೋಜನೆಗಳು ಇಟ್ಕೊಂಡು ಇವತ್ತು ಕೆ ಆರ್ ಎಸ್ ಪಕ್ಷ ಬೀದಿಗೆ ಬಂದಿದೆ. ಇನ್ ಮುಂದೆ ನೀವೆಲ್ಲ ಎಚ್ಚೆತ್ಕೊಳ್ಬೇಕು ಬಂಧುಗಳೇ. ಯಾಕಂದ್ರೆ ಭ್ರಷ್ಟ ಪಕ್ಷಗಳು ಎಲೆಕ್ಷನ್ ಟೈಮ್ದಾಗ ಅದು ಇದು ಕೊಡ್ತಾರ, ಅದು ಮಾಡ್ತೀವಿ ಇದು ಮಾಡ್ತೀವಿ ಸುಡುಗಾಡ ಹೇಳ್ತಾರ. ಆ ಸುಡುಗಾಡದಾಗ ಒಂದೂ ಇಲ್ಲ. ಹಂಗಂತೇಳಿ ಇವತ್ತು ಜನಗಳು ಎಚ್ಚೆತ್ಕೊಳ್ಬೇಕು. ಮೂಲಭೂತ ಸೌಕರ್ಯಗಳು ಬಹಳಷ್ಟು ಹಿಂದುಳಿದವ. ಈಗ ಇನ್ನ ಒಂದ್ ಇಪ್ಪತ್ತೆರಡು ವರ್ಷದಾಗ ನೂರು ವರ್ಷ ಆಗ್ತದೆ ನಮ್ಗೆ ಸ್ವಾತಂತ್ರ್ಯ ಬಂದು. ನಮ್ಮ ಮಹಾತ್ಮ ಗಾಂಧಿ ಅವರು, ಅಂಬೇಡ್ಕರ್ ಅವರು ಏನೆಲ್ಲ ಕನಸು ಕಂಡಿದ್ರು, ಏನೆಲ್ಲ ಸಂವಿಧಾನ ತಂದು ಕೊಟ್ರೆ ವ್ಯವಸ್ಥಿತವಾಗಿ ಬಾಳಿ ಬದುಕಬೇಕು, ಬಡತನ ತೊಲಗಬೇಕು, ಸಮಾನತೆ ಬರ್ಬೇಕು, ಗೌರವ.
ಜನರಿಗೆ ಈ ರೀತಿ ಕೊಟ್ಟಾಗ ಇದು ಸಾವಿರಾರು ರೂಪಾಯಿ ಆಗ್ತಿದೆ. ಇಲ್ಲಿ ಈ ರೀತಿ ಬರ್ಬೇಕಂದ್ರೆ ಏನ್ ಕಾರಣ? ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳು ಮುಂದೆ ಪಕ್ಷಗಳಿಗೆ ಓಟ್ ಹಾಕೋದು. ಇವತ್ತು KRS ಪಕ್ಷ ಸ್ವಚ್ಛ ಪ್ರಾಮಾಣಿಕ ಜನರ ಆಡಳಿತಕ್ಕಾಗಿ ಕೃಷ್ಣ ರೆಡ್ಡಿ ಅವರ ಸಮ್ಮುಖದಲ್ಲಿ ಈ ಯಾದಗಿರಿ ಜಿಲ್ಲೆಯಲ್ಲಿ ಉಸ್ತುವಾರಿ ಮೇಡಮ್ ಸಮ್ಮುಖದಲ್ಲಿ ಇವತ್ತು ಹನ್ನೊಂದನೇ ವಾರ್ಡಿಗೆ ಬಂದಿದ್ದೇವೆ. ಸಂಬಂಧಪಟ್ಟಂತ ಅಧಿಕಾರಿಗಳು ತ್ವರಿತಗತಿಯಲ್ಲಿ ಬಂದು ಇಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಮಾಡಿ ಮಾ- ಆಗದಂತೆ ನೋಡಿಕೊಳ್ಳಬೇಕನ್ನೋದು ನಮ್ಮ ಮನವಿ. ಅಕ್ಕ, ಮುಂದೆ KRS ಪಕ್ಷಕ್ಕೆ ಬೆಂಬಲ ಕೊಡ್ಬೇಕು. ನಾವೆಲ್ಲ ಮದ್ಯಪಾನ ನಿಷೇಧ ಮಾಡ್ಲಕ್ ಬಂದೀವಿ. ನಾವು ದುಡ್ಡು ಗಿಡ್ಡು ಕೊಡೋದಲ್ಲ, ದಯಮಾಡಿ ಓಟ್ ಕೇಳ್ತೀವಿ ಅಷ್ಟೇ. ಒಳ್ಳೆ ರೀತಿಯಾಗಿ ಒಳ್ಳೆಯವ್ರಿಗೆ ಓಟ್ ಹಾಕ್ಬೇಕು. ಒಳ್ಳೆಯವ್ರು ಬಂದಾಗ ಮಾತ್ರ ಇವ್ ಕೆಲಸ ಆಗ್ತಾವ. ಇಲ್ಲಾಂದ್ರೆ ನೀವು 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 ಬಾಯಿ ಪಡ್ಕೋಬೇಕು, ನಾವು ಬಾಯಿ ಪಡ್ಕೋಬೇಕು. ನಾವ್ ಯಾರಿಗೂ ಸವಲತ್ತಿಲ್ಲ, ಯಾರಿಗೂ ಬೆಲೆ ಇಲ್ಲ ಇಲ್ಲಿ. ಹಾ, ಹಂಗಂತೇಳಿ ಅಕ್ಕ, ನಾವು ದುಡ್ಡು
ಅಕ್ಕ, ರೊಕ್ಕ ಕೊಟ್ಟು ಎಲ್ಲಿ ಹಾಕ್ತಿವಿ, ಓಟ್ ಹಾಕ್ತೀವೋ ಅವೆಲ್ಲ ಯಾಕೆ ಕೆಲಸ ಮಾಡ್ತದೆ ಹೇಳ್ರಿ?
ಏನಿಲ್ಲ.
ಆಯ್ತಾಯ್ತು, ಅವು ಮಾಡ್ತೀವಿ.
ವಾಟರ್ ನಾಗಪ್ಪನ್ ಗೆಲ್ಸ್ರಿ ಅಂದ್ರ ಆತನ್ ಗೆಲ್ಸಿದೀವಿ ಅಂತ ವಾದ ದಾಟ ಮಾಡ್ಕೊಂತ.
ಹಂಗೆ ಆಗ್ತದಕ್ಕ.
ಕೇಳ್ಬೇಕಕ್ಕ, ನಡ್ರಿ ಕೇಳ್ರಿ ಇವತ್ತು.
ಈತನ್ ಗೆಲ್ಸ್ರಿ ಅಂದ್ರ ಈತನ್ ಗೆಲ್ಸಿ ಯಾವ ಆತ ಏನ್ ಮಾಡೋಣ ತೋರ್ಸರಿ ನೋಡಿ.
ಅಲ್ಲಕ್ಕ, ಇವತ್ತು ಗೆದ್ದದ್ರೆ ಯಾವ ಮನಿಗೆ ಹೋಗಿ ನೀರ್ ಬರ್ತಾ ಇಲ್ಲ ಅಕ್ಕ.
ಅಯ್ಯೋ, ಎಲ್ಲ ಹೋಗಿ ಹೋಗಿ ಏನ್ ಕೇಳಿಲ್ಲ. ಇಲ್ಲ ಅಲ್ಲಿ. ಏನ್ ಮಾಡಿಲ್ಲ. ಇಪ್ಪತ್ತು ವರ್ಷ.